ಹೋಗುವಿರಿ. ನೀವು ಇನ್ನು ನಮ್ಮನ್ನು ಅಗಲಿ ಹೋಗುವಿರಿ. 1ರಿಂದ 10ನೆಯ ವರುಷದವರೆಗೆ ನೀವು ಬಹಳ ಶ್ರದ್ಧೆಯಿಂದ ವಿದ್ಯೆ ಕಲಿತಿರಿ. 1ರಿಂದ 10ನೆಯ ತರಗತಿಯವರೆಗೆ, 1ರಿಂದ 10ನೆಯ ವರುಷದವರೆಗೆ ನೀವು ಬಹಳ ಶ್ರದ್ಧೆಯಿಂದ ವಿದ್ಯೆ ಕಲಿತಿರಿ. 10ನೆಯ ವರುಷವು ಮುಗಿಯುವ ಹಾಗೆ, 10ನೆಯ ವರುಷವು ಮುಗಿದ ಮೇಲೆ ನೀವು ನಮ್ಮನ್ನು ಅಗಲಿ ಹೋಗಬೇಕಾಗಿಹುದು. 10ನೆಯ ವರುಷವು ಮುಗಿದ ಮೇಲೆ ನೀವು ನಮ್ಮನ್ನು ಅಗಲಿ ಹೋಗಬೇಕಾಗಿಹುದು, ಹೋಗಬೇಕಾಗಿಹುದು. ಹೋಗುವಿರಾ ಮಕ್ಕಳೇ, ಇನ್ನು ನೀವು ನಮ್ಮ ಶಾಲೆ ಬಿಟ್ಟು ನೀವು ಹೋಗಲಿರುವಿರಿ. ಅಕ್ಕ ತಂಗಿಯರನು, ಅಣ್ಣ ತಮ್ಮಂದಿರನು ನೀವು ಅಗಲುತ್ತಿರುವಿರಿ ದುಃಖದಿಂದಲೇ. ಅಕ್ಕ ತಂಗಿಯರನು, ಅಣ್ಣ ತಮ್ಮಂದಿರನು ನೀವು ಅಗಲುತ್ತಿರುವಿರಿ ದುಃಖದಿಂದಲೇ. ಈ ಮೊದಲು ಕೂಡಿ ಆಡಿದ ಹಳೆ ನೆನಪ, ಈ ಮೊದಲು ಕೂಡಿ ಆಡಿದ ಹಳೆ ನೆನಪ ಮರೆಯದಿರುವಿರಿ, ನೀವು ಮರೆಯಬೇಡಿರಿ, ಮರೆಯಬೇಡಿರಿ, ನೀವು ಮರೆಯಬೇಡಿರಿ, ನೀವು ಮರೆಯಬೇಡಿರಿ. ಓ ಮುದ್ದು ಬಾಲಕರೇ, ಓ ಮುದ್ದು ಬಾಲಕಿಯರೇ, ಇನ್ನು ನೀವು ನಮ್ಮನ್ನು ಅಗಲಿ ಹೋಗುವಿರಿ, ಇನ್ನು ನೀವು ನಮ್ಮನ್ನು ಅಗಲಿ ಹೋಗುವಿರಿ. ನಿಮ್ಮ ವಾರ್ಷಿಕ ಪರೀಕ್ಷೆ ಯಶಸ್ವಿ ಆಗಲೆಂದು ಹಾರೈಸುವೆವು ನಾವು ಗುರುಗಳೆಲ್ಲರೂ. ನಿಮ್ಮ ವಾರ್ಷಿಕ ಪರೀಕ್ಷೆ ಯಶಸ್ವಿ ಆಗಲೆಂದು ಹಾರೈಸುವೆವು ನಾವು ಗುರುಗಳೆಲ್ಲರೂ. SSLC board exam ಎಂಬ ಮಹಾಯುದ್ಧದಲ್ಲಿ, SSLC ಎಂಬ ಬೋರ್ಡ್ ಎಕ್ಸಾಮ್ ಮಹಾಯುದ್ಧದಲ್ಲಿ ಪೆನ್ನು ಎಂಬ ಖಡ್ಗ ಹಿಡಿದು ಎಂದೆಂದಿಗೂ ಮರೆಯದಿರಿ ನಮ್ಮನು ನೀವು, ನಮ್ಮ ಪ್ರೀತಿ ನಿಮಗೆ ಎಂದೆಂದಿಗೂ ಇರಲಿ. ಎಂದೆಂದಿಗೂ ಮರೆಯದಿರಿ ನಮ್ಮನು ನೀವು, ನಮ್ಮ ಪ್ರೀತಿ ನಿಮಗೆ ಎಂದೆಂದಿಗೂ ಇರಲಿ. ಮಕ್ಕಳೇ ನೀವು ಪರಾವಲಂಬಿಯಾಗದೆ, ಮಕ್ಕಳೇ ನೀವು ಪರಾವಲಂಬಿಯಾಗದೆ, ಸ್ವಾವಲಂಬಿಯಾಗಿರೆಂದು ಹಾರೈಸುವೆವು, ಸ್ವಾವಲಂಬಿಯಾಗಿರೆಂದು ಹಾರೈಸುವೆವು, ನಾವು ಹಾರೈಸುವೆವು. ಬೇಡಿ ಮುದ್ದು ಮಕ್ಕಳೇ, ಹಾಯಾಗಿ ಹೋಗಿ ಬನ್ನಿ ನೀವು ಎಲ್ಲರೂ, ಹಾಯಾಗಿ ಹೋಗಿ ಬನ್ನಿ ನೀವು ಎಲ್ಲರೂ. ಶುಭ ಹಾರೈಸುವೆವು ನಾವು ಈ ದಿನ, ಶುಭ ಹಾರೈಸುವೆವು ನಾವು ಈ ದಿನ.